ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, 2025 ಸೆಪ್ಟೆಂಬರ್ ತಿಂಗಳಿನ ತುಲಾರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೀನಿ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಯಾವ್ಯಾವ ಡೇಟ್ಗಳು ಅದೃಷ್ಟವನ್ನು ತಂದುಕೊಡುತ್ತೆ? 2, 3, 10, 11, 20, 21, 22, 29. ಲಕ್ಕಿಯೆಸ್ಟ್ ಡೇಟ್ಗಳು 2, 3, 10, 11, 20, 21, 22, 29. ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್ಗಳು. ಈ ಡೇಟಲ್ಲಿ ನಿಮ್ಮ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. 100% ಸಕ್ಸಸ್ ಅನ್ನುವಂಥದ್ದು ನಿಮ್ಮದಾಗುವಲ್ಲಿ ಭಗವಂತನ ಅನುಗ್ರಹ ಇರುತ್ತೆ ಅಥವಾ ನಂಬರ್ಸ್ ನಿಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾದರೆ ತುಲಾ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನೋಡೋಣ. ಮೊದಲಿಗೆ ಗ್ರಹ ಸ್ಥಿತಿಗಳು. ಮಿಥುನ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು, ಕನ್ಯಾ ರಾಶಿಯಲ್ಲಿ ರವಿ ಬುಧ, ತುಲಾ ರಾಶಿಯಲ್ಲಿ ಕುಜ, ಕುಂಭರಾಶಿಯಲ್ಲಿ ರಾಹು ಹಾಗೂ ಮೀನರಾಶಿಯಲ್ಲಿ ಶನಿ. 13ನೇ ತಾರೀಕು ತುಲಾ ರಾಶಿಗೆ ಕುಜನ ಪ್ರವೇಶವಾಗತ್ತೆ. 14ನೇ ತಾರೀಕು ಸಿಂಹರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ. 15ನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗತ್ತೆ. 17ನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವಾಗತ್ತೆ. ಇದು ಸೆಪ್ಟೆಂಬರ್ ತಿಂಗಳಿನ ಮೇಜರ್ ಗ್ರಹಗಳ ಚಲನೆ. ಹಾಗಾದರೆ ತುಲಾ ರಾಶಿಯವರಿಗೆ ಏನೇನು ಫಲಗಳು ಸಿಗತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ ನೋಡಿ, ಶಾಶ್ವತವಾದಂತಹ ಉದ್ಯೋಗ, ಸ್ಥಿರ ಉದ್ಯೋಗ, ಸ್ಥಿರ ವ್ಯಾಪಾರ ಅಥವಾ ಲೈಫ್ ಟೈಮ್ ನಿಮಗೆ ಸಹಾಯಕ್ಕೆ ಬರುವಂತಹ ಕೆಲವು ಫಲಗಳು ಅಥವಾ ಹಲವು ರೀತಿಯಾಗಿರ್ತಕ್ಕಂತಹ ಫಲಗಳು ನಿಮಗೆ ಪ್ರಾಪ್ತವಾಗುವಂತಹ ಸುಯೋಗ ಇದೆ. ಶಾಶ್ವತವಾಗಿ ಒಂದು ಉದ್ಯೋಗ ಸಿಕ್ಕಿದೆ ಅಥವಾ ಶಾಶ್ವತವಾಗಿ ನಾನು ಒಂದಷ್ಟು ಕೆಲಸ ಕಾರ್ಯಗಳನ್ನು ಮುಂದಿನ ನಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುವಂತಹ ರೀತಿಯಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ. ಈ ಥರದ ಶುಭ ಫಲಗಳನ್ನು ನೀವು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ. ಮತ್ತು ದೈವಾನುಗ್ರಹ ಅನ್ನುವಂಥದ್ದು ತುಂಬ ಚೆನ್ನಾಗಿದೆ. ನಿಮಗೆ ಏನು ಸಂಪತ್ತುಗಳ ಯೋಗ ಜನ್ಮಜಾತಕದಲ್ಲಿತ್ತೋ, ಆಸ್ತಿ, ಅಧಿಕಾರ, ಅಂತಸ್ತಿನ ಯೋಗ ಇತ್ತೋ ಅದೆಲ್ಲವೂ ಕೂಡ ನಿಮ್ಮದಾಗುವಂತಹ ಸುಯೋಗ. ಇನ್ನು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಕರ್ಮಫಲ ಅನ್ನುವಂಥದ್ದನ್ನು ಅಪೇಕ್ಷೆ ಪಡ್ತೀರಿ ಮತ್ತು ಅದರಲ್ಲಿ ಜಯ ಯಶಸ್ಸನ್ನು ಕಾಣ್ತೀರಿ. ನಿರಂತರವಾಗಿರತಕ್ಕಂತಹ ಶ್ರಮ ಅನ್ನುವಂಥದ್ದು ಇದ್ದೇ ಇರುತ್ತೆ. ಜೀವನದಲ್ಲಿ ಗೆಲ್ಲಬೇಕು, ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನುವಂತಹ ಪ್ರಯತ್ನ ಇದ್ದೇ ಇರುತ್ತೆ. ಮಾನಸಿಕವಾದಂತಹ ನೋವು ಒಂದು ಸ್ವಲ್ಪ ಜಾಗರೂಕತೆಯನ್ನ ವಹಿಸುವಂತೆ ಸೂಚನೆ ಮಾಡುತ್ತೆ. ದುಃಖ ಅಥವಾ ಮಾನಸಿಕವಾದಂತಹ ನೋವು ಸ್ವಲ್ಪ ಅವಾಯ್ಡ್ ಆಗೋ ರೀತಿಯಲ್ಲಿ ನಿಮ್ಮ ತೀರ್ಮಾನಗಳನ್ನ ತೆಗೆದುಕೊಳ್ಳಿ. ಯಾವುದೇ ತೊಂದರೆಗಳು ಬರದೇ ಇರುವಂತಹ ರೀತಿಯಲ್ಲಿ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ತಾ ಇರ್ತೀರಿ. ಆಸ್ತಿ ಯೋಗ, ಹಣದಿಂದ ಅಭಿವೃದ್ಧಿ ಅನ್ನುವಂಥದ್ದು, ಧನಲಾಭ, ಆಸ್ತಿ ಖರೀದಿ, ವಸ್ತು ವಾಹನಗಳ ಖರೀದಿ ಅನ್ನುವಂಥದ್ದು ತುಂಬ ಚೆನ್ನಾಗಿದೆ. ನೀವು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹಣದ ಅಭಿವೃದ್ಧಿಯನ್ನ, ಆರ್ಥಿಕ ಅಭಿವೃದ್ಧಿಯನ್ನ ಕಾಣ್ತೀರಿ. ವಸ್ತು ವಾಹನಾದಿಗಳನ್ನು ಖರೀದಿ ಮಾಡೋ ಸುಯೋಗ ನಿಮ್ಮದಾಗಿದೆ. ಮತ್ತು ಭಯ ಅನ್ನುವಂಥದ್ದು ದೂರವಾಗತ್ತೆ, ದುಗುಡ ದುಮ್ಮಾನ ಅನ್ನುವಂಥದ್ದು ದೂರವಾಗತ್ತೆ. ನೀವು ಛಲದಿಂದ, ಧೈರ್ಯದಿಂದ ಕೆಲಸವನ್ನು ಮಾಡ್ತಕ್ಕಂತಹ ಸುಯೋಗ ನಿಮ್ಮದಾಗಿದೆ. ಇನ್ನು ನಿಮ್ಮ ಪ್ರತಿಷ್ಠೆ ವೃದ್ಧಿ ಆಗ್ತಕ್ಕಂಥದ್ದು, ನಿಮ್ಮ ಹೆಸರಿಗೆ ಗೌರವ ತರುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ತೀರ್ಮಾನಗಳನ್ನು ತೆಗೆದುಕೊಳ್ತೀರಿ, ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪ್ರಾಪ್ತಿ ಮಾಡ್ಕೊಳ್ತೀರಿ. ರಾಜಕೀಯವಾಗಿ, ವ್ಯಾವಹಾರಿಕವಾಗಿ, ಸಾಮಾಜಿಕವಾಗಿ ನಿಮ್ಮ ಅಂತಸ್ತು ಅನ್ನುವಂಥದ್ದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ಮಂಗಳ ಕಾರ್ಯ ಮಾಡುವಂತಹ ಯೋಗ ಇದೆ. ಶುಭ ಕಾರ್ಯಗಳು, ಶುಭ ದರ್ಶನ, ದೇವರ ದರ್ಶನ ಇನ್ನಿತರವಾದಂತಹ ಶುಭ ಕಾರ್ಯಗಳನ್ನ ಮಾಡ್ತೀರಿ. ಮಂಗಳ ದ್ರವ್ಯಗಳ ಖರೀದಿಯನ್ನು ಮಾಡ್ತೀರಿ. ಅಂದರೆ ಆಭರಣಗಳನ್ನು, ವಸ್ತು ವಾಹನಗಳನ್ನು, ಭೂಮಿಯನ್ನು, ಇವೆಲ್ಲವೂ ಮಂಗಳ ದ್ರವ್ಯದಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಮಂಗಳ ಕಾರ್ಯಗಳಿಗೆ, ಮದುವೆ, ಮುಂಜಿ, ಉಪನಯನ ಈ ರೀತಿಯಾದಂತಹ ಶುಭ ಕಾರ್ಯಗಳಿಗೆ ಮುನ್ನಡೆ ಅನ್ನುವಂಥದ್ದು ಸಿಗತ್ತೆ. ಮತ್ತು ದೈಹಿಕ ಸೌಖ್ಯ ಅನ್ನುವುದು ವೃದ್ಧಿ ಆಗತ್ತೆ. ಫಿಸಿಕಲಿ ತುಂಬ ಫಿಟ್ ಆಗಿರ್ತೀರಿ. ನಿಮ್ಮ ದೈಹಿಕ ಶಕ್ತಿ ನಿಮಗೆ 108 ಕೆಲಸವನ್ನು ಮಾಡತಕ್ಕಂತಹ ಸುಯೋಗವನ್ನು ತಂದುಕೊಡುತ್ತೆ. ಆರ್ಥಿಕವಾದ ಅಭಿವೃದ್ಧಿಯನ್ನು ಆಲ್ರೆಡಿ ಹೇಳಿದ್ದೇನೆ. ಅದೇ ರೀತಿಯಾಗಿ ಅಧಿಕಾರ ವೃದ್ಧಿ ಆಗತ್ತೆ, ಹಣ ಅಭಿವೃದ್ಧಿ ಆಗತ್ತೆ, ಸೌಂದರ್ಯ ವೃದ್ಧಿ ಆಗತ್ತೆ. It means ಬಾಹ್ಯ ಸೌಂದರ್ಯ ಮಾತ್ರವೇ ಅಲ್ಲ, ಆಂತರಿಕ ಸೌಂದರ್ಯ ಅಂದರೆ ನಿಮ್ಮ ರೆಪ್ಯುಟೇಷನ್ ಅಥವಾ ನಿಮ್ಮ ವರ್ಚಸ್ಸು ಅನ್ನುವಂಥದ್ದು ಗೇನ್ ಆಗ್ತಾ ಹೋಗುತ್ತೆ. ಸಾಮಾಜಿಕವಾಗಿ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು, ಆಡುವಂತಹ ಮಾತುಗಳು ಬೇರೆಯವರಿಗೆ ಪ್ರೇರಣೆ ಆಗುವಂಥದ್ದು ಅಥವಾ ನಿಮ್ಮ ಲೈಫ್ ಸ್ಟೈಲ್ ಅವರಿಗೆ ಇಷ್ಟವಾಗುವಂತಹ ರೀತಿಯಲ್ಲಿ ನಿಮ್ಮ ಅಭಿವೃದ್ಧಿಯನ್ನ ಕಾಣ್ತೀರಿ. ಇನ್ನು ತಿಳಿಯದೇ ಆಗುವಂತಹ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳತಕ್ಕಂತಹ ಮನಸ್ಥಿತಿ ಇರುತ್ತೆ. ಹಳೆಯ ಸ್ನೇಹಿತರನ್ನ ಭೇಟಿ ಆಗ್ತೀರಿ. ನಿಮ್ಮ ಬಾಲ್ಯ, ಯೌವನ ಮತ್ತು ನಿಮ್ಮ ಎಲ್ಲ ಜೀವನಗಳ ಮೆಲುಕನ್ನು ಹಾಕ್ತಾ ಇರ್ತೀರಿ. ಹಳೆ ಜೀವನಗಳ ನೆನಪು ನಿಮ್ಮನ್ನು ತುಂಬ ಚೆನ್ನಾಗಿ ಕಾಡುತ್ತೆ ಅಥವಾ ಆ ನೆನಪುಗಳು ಸಂತೋಷವನ್ನು ಕೂಡ ತಂದುಕೊಡುತ್ತೆ. ಮತ್ತು ಕಷ್ಟ ಕಾಲದಲ್ಲಿ ಯಾರು ನಿಮಗೆ ಸಹಾಯ ಮಾಡಿದ್ದಾರೋ ಅವರೆಲ್ಲರ ನೆನಪು ಮಾಡಿಕೊಳ್ತಕ್ಕಂತಹ ಸುಯೋಗ ಕೂಡ ನಿಮಗಿದೆ. ಕಷ್ಟ ಕಾಲದಲ್ಲಿ ನಿಮಗೆ ಯಾರು ಸಹಾಯ ಮಾಡಿದ್ರೋ ಅವರಿಗೆ ನೀವು ಪ್ರತಿಫಲವಾಗಿ ನೀವು ಅವ್ರಿಗೆ ಏನೋ ಒಂದು ಸಹಾಯವನ್ನು ಮಾಡುವಂತಹ ಸುಯೋಗ. ಒಟ್ಟಾರೆಯಾಗಿ ತುಂಬ ಚೆನ್ನಾಗಿರ್ತಕ್ಕಂತಹ ಮಾಸ ಭವಿಷ್ಯ. ತುಲಾರಾಶಿ ಓವರ್ ಆಲ್ ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿರುತ್ತೆ. ಉದ್ಯೋಗ, ವ್ಯವಹಾರ, ಆರ್ಥಿಕ ಅಭಿವೃದ್ಧಿ ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ರೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ತುಲಾರಾಶಿಯವರಿಗಿದೆ. ಹಾಗಾದರೆ ಇದೆಲ್ಲವೂ ಗೋಚಾರ ಫಲ. ನಿಮ್ಮದೇ ಜನ್ಮಜಾತಕದ ಆಧಾರದ ಮೇಲೆ ಸರಿಯಾದಂತಹ ಭವಿಷ್ಯವನ್ನು ತಿಳ್ಕೊಂಡು ಏನು ಮಾಡಬೇಕು ನಾಳೆ, ಅಥವಾ ಏನು ಮಾಡಿದ್ರೆ ಸಕ್ಸಸ್ಫುಲ್ ರಿಸಲ್ಟ್ ನಮ್ಗೆ ಸಿಗತ್ತೆ ಅನ್ನುವಂಥದ್ದನ್ನು ತಿಳ್ಕೋಬೇಕು ಅಂದರೆ ಜನ್ಮಜಾತಕ ಪರಿಶೀಲನೆ ಮಾಡ್ಕೋಬೇಕು. ಅದಕ್ಕೆ ಕೆಳಗಡೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಜನ್ಮಜಾತಕದ ಭವಿಷ್ಯವನ್ನು ತಿಳ್ಕೊಂಡು ಸಕ್ಸಸ್ಫುಲ್ ಲೈಫನ್ನು ಪ್ರಾಪ್ತ ಮಾಡ್ಕೊಳ್ಳಿ ಅಥವಾ ಸಕ್ಸಸ್ಫುಲ್ ಲೈಫನ್ನು ಲೀಡ್ ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ, ಇದು ಸೆಪ್ಟೆಂಬರ್ 2025 ತುಲಾರಾಶಿಯ ಮಾಸ ಭವಿಷ್ಯ. ಶುಭವಾಗಲಿ. ಶುಭಂ ಭೂಯಾತ್.